ಕೂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತಾ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು ಪರಶುವನ್ನ.
ಆಹಾ, ಏನಂತ ಹೇಳ್ರಿಪ್ಪ?
ಸಾವಕಾಶಪ್ಪ. ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು ಜಗಕ್ಕೆಲ್ಲ, ಜ್ಯೋತಿಯಾಗು ಜಗಕ್ಕೆಲ್ಲ ಅಂತ ಹೇಳಿದ್ರು.
ಹಾ, ಹೇಳ್ರಿಪ್ಪ ಮಹಾತ್ಮರ ಮಾತ.
ನಾವು ನೀವೆಲ್ಲರೂ 83,99,999 ಯವನಿಗಳನ್ನ ತಿರುಗಿ ತಿರುಗಿ ಶ್ರೇಷ್ಠವಾಗಿರ್ತಕ್ಕಂಥ ಕೊನೆಯದಾಗಿರ್ತಕ್ಕಂಥ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಭೂಮಿ ಮ್ಯಾಲ ಬದುಕಿದ್ರ ಹ್ಯಾಂಗ ಬದುಕಬೇಕಂತ ಕೇಳಿದ್ರ ಒಂದು ಬೆಂಕಿ ತರ ಬಾಳೆ ಬದುಕಬೇಕಂತ ಹೇಳ್ಯಾರು.
ಹೌದ್, ತಿರುಗಿ ಹಾ ಏನ್ ಮಾಡಿದ್ರಿಪ್ಪ? ಬೆಂಕಿ ಹೆಂಗ ಬದುಕೈತ್ರಿ ಗುರುಜಿ ಅವರ?
ಬೆಂಕಿ ತಾನೇ ಉರಿತೈತಿ, ತನ್ನ ಶರೀರವನ್ನ ತಾನೇ ಸುಟ್ಟುಕೊಂಡ್ರು ಸಹಿತ ಬೆಂಕಿ ಮತ್ತೊಬ್ಬರಿಗೆ ಬೆಳಕು ಕೊಡ್ಲಾರ್ದೆ ಎಂದೂ ಬಿಟ್ಟಿಲ್ಲ.
ಹಾ ಹಾ ಬಿಟ್ಟಿಲ್ರಿಪ್ಪ.
ಹಂಗ ಇವತ್ತಿನ ದಿವಸ ನಮ್ಮ ಶರೀರ ಅಂತಕ್ಕಂಥದ್ದು ನಶಿಸಿಕೋದ್ರೂ ಕೂಡ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೆಯದಾಗಿರಬೇಕು, ಮಾಡುವಂತ ಕಾರ್ಯ ಧರ್ಮದ ದಾರಿ ಹಿಡಿದಿರಬೇಕು, ಹೇಳುವಂತ ಮಾತು ಯಾವತ್ತು ಸತ್ಯದ ಮಾತಾಗಿರ್ಬೇಕು.
ಏನ್ ಮಾಡುದು? ಹಾ,
ಹೌದಲ್ಲ? ಅದಕ್ಕೆ ಯಾಕಂತ ಕೇಳಿದ್ರ ಪರಸುವನ್ನ, ಈ ದೀಪ ಅನ್ನತಕ್ಕಂಥದ್ದು ಬೆಳಕು ಅನ್ನತಕ್ಕಂಥದ್ದು ಹೆಂಗೈತಪ್ಪ ಅಂತ ಕೇಳಿದ್ರ,
ಏನಪ್ಪ? ದೀಪದಿಂದ ದೀಪವ ಹಚ್ಚಬೇಕು. ಏ ಮಾನವಲ್ಲ, ಈಕೆ ಈಕೆ ಈಕೆ.
ಹೌದಲ್ಲ?
ಹಾ,
ಯಾಕಂದ್ರೆ ಈ ದೀಪ ಅನ್ನತಕ್ಕಂಥದ್ದು ಬೆಳಕು ಅನ್ನತಕ್ಕಂಥದ್ದು ಹೆಂಗೈತಪ್ಪ ಅಂತ ಕೇಳಿದ್ರ, ಕತ್ತಲೆಯನ್ನ ಓಡಿಸುವುದು ಯಾವ್ದಪ್ಪ ಅಂತ ಕೇಳಿದ್ರ ಬೆಳಕು.
ಹೆಂಗ ಬೆಳಕು.
ಹೌದಲ್ಲ?
ಹಾ
ಬೆಳಕಿನ ಮುಖ ಯಾವ್ದಿರ್ತೈತಪ್ಪ ಅಂತ ಕೇಳಿದ್ರೆ ಯಾವತ್ತು ಊರ್ಧ್ವ ಮುಖ ಇರ್ತೈತಿ ಅದು.
ಹಾ ಹೌ
ಅಂದ್ರ ಯಾವತ್ತು ಬೆಳಕಿನ ಮುಖ ಮೇಲ ಮುಖವಾಗಿ ಇರ್ತದ,
ಯಪ್ಪ ಹೆಂಗ್ ಕಡ ಇರ್ತೈತಿ ಅಂತ ಹೇಳಿ ಸುರ್ಬಾನಗತ್ತೆ.
ಹಾ ಕಡಾನೇ ಇರ್ತದ.
ಹಾ,
ಯಾಕಂದ್ರ ನೋಡು, ಬೆಳಕಿನ ಮುಖ ಯಾವತ್ತು ನೇರವಾಗಿರ್ತೈತಿ, ಆದ್ರ ಅದ್ರ ಬೆಳಕ ಸುತ್ತಮುತ್ತ ಎಲ್ಲಾ ಕಡೆ ಬಿದ್ದಿರ್ತೈತಿ.
ಕಡ ಇರ್ತೈತಿ, ಏಕ್ ಬಾರ್ ದೋತ ಕಡ ಆತ ಪಟ್ಟಿರ್ತೈತಿ.
ಹೌದಲ್ಲ?
ಹಾ
ಯಾಕಂದ್ರ ಯಾವತ್ತು ನಾವು ಗುರಿ ಮುಟ್ಟಬೇಕಾದ್ರೆ ಒಂದು ಬೆಳಕಿನ ದಾರಿ ಹಿಡ್ಕೊಂಡಾಗ ಮಾತ್ರ ನಮಗ್ ಗುರಿ ಮುಟ್ಟತೈತಿ.
ಹಾ ಹೌದು ಹೌದು.
ಹೌದಲ್ಲ?
ಹಾ, ಏನ್ ಹೇಳ್ರಪ್ಪ?
ಅದಕ್ಕೆ ಪರಸುವನ್ನ ಸರಜೋಡಿ ಹಾಡುವಂತ ಕಲಾವಿದರು ಬಹಳ ಚಂದ ಹಾಡಿಕೆ ಮಾಡಿ ಹೇಳಿಕೆ ಮಾಡಿ ಜಗದಾಡಿ ಕುಣದಾಡಿ ಆ ಹುಡುಗಿಯ ಹಾಡು ಬರ್ತಕ್ಕ ಹುಡುಗ ಸುಮ್ಮ ಕೂತ, ಹುಡುಗಿ ಹಾಡು ಬರ್ತಕ್ಕ ಹುಡುಗ ಓಡಿ ಹೋದ, ಹಿಂಗ ಹಾಡ ಬರ್ದಾರ ಅವ್ರು.
ಏನೇನ್ ಮಾಡ್ಯಾಳು? ಹಾ ಹಾ ಓಡಿ ಹೋದತ್ ಬರ್ದನ್ನ.
ಬರ್ರಿ.
ಏಯ್ ಹಾ,
ಹೌದಲ್ಲ? ನಾವ್ ಎಲ್ಲಿ ಹೋಗೋದು ಬೇಡ, ಏನು ಮಾಡೋದು ಬೇಡ, ನಾವ್ ಇಲ್ಲೇ ಕೊಂಡ್ರು
ನಾವ ಇಲ್ಲೇ ಹೋದ್ ಕರೆ ಹಿಂಗ್ಯಾಕ್ ಬರಿ ಆಯ್ತಿದ?
ಅವ್ರ ಹಂಗ ಬರ್ಕೊಂಡ್ ಬಂದಾರ ಮನ್ಯಾಗ.
ಹಿಂಗ್ಯಾಕ ಏ ಹುಚ್ಚವ?
ಹೌದಲ್ಲ? ಅದಕ್ಕ ಪರಸವನ್ನ ಕೇಳಿಲಿ.
ಅದಕ್ಕ ನಮ್ಮ ಆಯಿ ಹೆಸರು ಇಟ್ಟರು ಮತ್ ಹಿಂಗ್ಯಾಕ್ ಮಾಡ್ತಾನಂತಾರೆ ಸೈನ್ಯಕ್ ಮಾಡ್ದಕ್ಕೆ.
ಹಾ, ಪರಸವನ್ನ ಆ ಸರಜೋಡಿ ಹಾಡುವಂತ ಕಲಾವಿದರು ಒಂದು ಸ್ತೋತ್ರ ಮಾಡ್ಕೊಂಡ್ರು, ನೀವೆಲ್ಲರೂ ಕೇಳಿದ್ರಿ.
ಹಾ, ಏನಪ್ಪ? ಭಾಳ ಸೈನ್ಯಕ್ಕೆ
ನಾ ಆಗಲೇ ಪಾಳಿಕನ ಹೇಳಿ ಹೋಗಿದ್ದೆ ಪರಶುವನ್ನ, ದುರ್ಗಮ್ಮ ಅನ್ನತಕ್ಕಂಥ ದೈತನ ಸಂಹಾರ ಮಾಡ್ಬೇಕಾದ್ರ ದುರ್ಗಾದೇವಿ ಮಾಡ್ಯಾಳತ್ತ ಹೇಳೇನ್ ನಿಂಗ.
ಏನತ್ತಪ್ಪ? ಹಾ, ಏನಪ್ಪ?
ಆದ್ರೂ ಒಂದು ಮಾತು ಹೇಳಿನ್ಯ, ಅವ್ರು ಹೇಳ್ರ, ಅವರು ಹಾಡುವಂತವ್ರ ಮುಂದೆ ಕಲಾವಿದರಾಗಿರ್ತಕ್ಕಂಥವ್ರು ಸತ್ಯವನ್ನು ಒಪ್ಕೊಂಡಾರ ಅನ್ನತಾರೋ ಮತ್ತೆ ಸುಳ್ಳು ಹೇಳ್ತಾರತ್ತಾರ ಅವ್ರು.
ಏನತ್ತ? ಹಾ, ಹೌದು.
ನಿಮ್ಗೊಂದು ಮಾತು ಹೇಳ್ತಾನೆ ಕೇಳ್ರನ, ಯಾವತ್ತು ಸತ್ಯ ಹೇಳಿ ಸತ್ಯ ಹೇಳಿ ಹೋಗ್ತೀವಿ ಕರೆ, ಎಂದು ಸುಳ್ಳಿಗೆ ಎಂದು ಸಾಯವ್ರಲ್ಲ ನಾವು.
ಏನಪ್ಪ? ಸುಳ್ಳಿಗೆ ಯಾವತ್ತು ಸಾಯವ್ರಲ್ಲ.
ಸುಳ್ಳಿಗೆ ಯಾವತ್ತೂ ಸುಖ ಇಲ್ಲ, ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ.
ಸಾವಿಲ್ಲ.
ಹೌದಲ್ಲ?
ಹೌದು.
ಯಾವತ್ತಿದ್ರ ಯಾಕಂದ್ರ ಸುಳ್ಳು ಅನ್ನತಕ್ಕಂಥದ್ದು ಇವತ್ತು ಕಾಯಿಪಲ್ಯದೊಳಗೆ ಏನ ಮಾರ್ಕೆಟ್ ಇರ್ತದ ನೋಡು, ಕಾಯಿಪಲ್ಯ ಇದ್ದಂಗ.
10 ರೂಪಾಯಿ ಕೊತ್ತಂಬರಿ ಸೋಡು, 10 ರೂಪಾಯಿ ಕೊತ್ತಂಬರಿ ಸೋಡು.
ಅದ ಸುಳ್ಳು ಇದ್ದಂಗ.
ಈ ಕೊತ್ತಂಬರಿ ಸೋಡು.
ಈಗ ಸದ್ಯಕ್ಕ ಯರಗಟ್ಟಿಗೆ ಹೋದ್ರಪ್ಪ ಅಂತಂದ್ರ ಬಂಗಾರ ಅಂತಕ್ಕಂಥದ್ದು ಅದು ಸತ್ಯ ಇದ್ದಂಗ.
ಸತ್ಯ.
ಹೌದಲ್ಲ?
ಹೌದು.
ಸತ್ಯ ಅನ್ನತಕ್ಕಂಥದ್ದು ಬಂಗಾರ, ಕಾಯಿಪಲ್ಯ ಅನ್ನತಕ್ಕಂಥದ್ದು ಸುಳ್ಳು ಐತಿ ಅದು.
ಇದ ಸುಳ್ಳ ಐತ್ಯ.
ಈ 10 ರೂಪಾಯಿ ಏನು ಕೊತ್ತಂಬರಿ ಅನ್ನಕತ್ತಿ ನೋಡು, ಆ ಕೊತ್ತಂಬರಿ ಅದಕ್ಕಲ್ಲಿ 10 ರೂಪಾಯಿಗೆ ಮಾರಿ ಹೋಗೈತಿ ಅದು.
ಹೋಗೈತಪ್ಪ.
ಅದು ಸುಳ್ಳು ಅನ್ನತಕ್ಕಂಥ ಅದಕ್ಕಲ್ಲಿ ಹೋಗಿ ಬಿಡ್ತೈತಿ. ಆದ್ರ ಸತ್ಯ ಅನ್ನೋದು ಬಂಗಾರ ಇದ್ದಂಗ ಅದು.
ಹೌದು, ಶಾಶ್ವತ ಅದ.
ಅದು ಶಾಶ್ವತ. ಯಾಕಂದ್ರ
ಈ ಮೊನ್ನೆ ನಮ್ಮ ಗೋಪಾಲ್ ಕೊತ್ತಂಬರಿ ಹಾಕಿದ, ಇವ್ ಡುಬ್ಲಿಕೇಟ್ ಆಗಿ ಹೋಗ್ತೀವಿ. ಅವ್ರ ಏನ್ ಮಾಡ್ದ, ಇವ್ 50 ಮಾಡ್ತ ತಂದಿತ್ತ, ಇದು ಹೋಗಿ ಹೋಗಿ 25 ರೂಪಾಯಿ ಮಾಯ್ತ.
ಹೌದಲ್ಲ?
ಹಂಗಾಕೈತಿ ಅವರ.
ಇಲ್ಲಿ ಕೇಳು, ಅವ್ರನ್ನ ಮಾತು ಹೇಳಿದ್ರೆ ನೀವೆಲ್ಲಾರು ಕೇಳ್ರಿ.
ಏನಂತ?
ನಿಮ್ಮ ಅಪ್ಪಾಗ ನೀಗಲಾರ್ದಂತ ಕೆಲಸ ನಮ್ಮ ಅವ್ವ ಮಾಡ್ಯಾಳ ಅಂತ ಹೇಳ್ತಾರ ಅವ್ರು.
ಹೇಳ್ತಾರ ಹೇಳ್ತಾರ ಬಾಳ ಶನಿಕ್ಕೆ.
ಗುರುಗಳು, ನಾ ನಿಮಗ್ ಏನ್ ಹೇಳಿ ಹೋಗಿನಿ?
ಏನಂತ?
ಇವತ್ತ ದುರ್ಗಮ್ಮ ಅನ್ನತಕ್ಕಂತ ದೈತ ಜಗದೊಳಗ ನಾ ಅಂತೇಳಿ ಮರಿತಿದ್ದ, ದುರ್ಗಾದೇವಿ ಸಂಹಾರ ಮಾಡ್ಯಾಳ, ಒಪ್ಕೊಳ್ಳುವಂತ ಮಾತೈತಿ.
ಓಕೆ.
ಆದ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕ ನಮ್ಮಪ್ಪ ಪರಮಾತ್ಮ.
ಅದಾನ.
33 ಕೋಟಿ ದೇವತೆಗಳಿದ್ರು, 66 ಕೋಟಿ ದೈತರಿದ್ರು.
ಇದ್ರಲ್ಲಪ್ಪ.
ದೇವತೆಗಳಿಗಿಂತ ಹೆಚ್ಚಿನ ಸಂಖ್ಯೆ ದೈತರದಿತ್ತು.
ಹೌದು.
ಅವಾಗ ಏನಾಗಿತ್ತಪ್ಪ ಅಂತ ಕೇಳಿದ, 33 ಕೋಟಿ ದೇವತೆಗಳಿಗೆ ಬೃಹಸ್ಪತಿ ಗುರುವಾಗಿದ್ದ.
ಹಾ ಹಾ
66 ಕೋಟಿ ದೈತರಿಗೆ ಯಾರಪ್ಪ ಅಂತ ಕೇಳಿದ, ಶುಕ್ರಾಚಾರ್ಯ ಗುರುವಾಗಿದ್ದ.
ಹೌದು ಹೌದು.
ಈ 33 ಕೋಟಿ ದೇವಾನ ದೇವತೆಗಳ ಗುರುವನ್ನಾಗಿ ಮಾಡಿಸಿದವ ಪರಮಾತ್ಮ ಬೃಹಸ್ಪತಿನ.
ಅಡಿಯೋ.
66 ಕೋಟಿ ದೈತರಿಗೆಲ್ಲ ಗುರುವಿನ ಶುಕ್ರಾಚಾರ್ಯ ಮಾಡಿಸಿದವ ಪರಮಾತ್ಮ. ಹೌದಲ್ಲ?
ಹೌದು.
ಯಾವ ಸಂದರ್ಭದೊಳಗಪ್ಪ ಅಂತ ಕೇಳಿದ್ರ, ಶಿವ ಪಾರ್ವತಿಯರ ಲಗ್ನ ನಡೆದಿತ್ತು ಪರಶುವನ.
ಯಾವಾಗಪ್ಪ? ನಡ್ದತ್ರಪ್ಪ.
ಲಗ್ನ ನಡಿಬೇಕಾದ್ರೆ ಒಬ್ಬರ ಇಬ್ಬರಿಂದ ಕೆಲಸ ಆಗುವಂತ ಮಾತಲ್ಲ, ಕಲ್ಯಾಣ ಆಗುವಂತ ಕೆಲಸ ಅಲ್ಲ.
ಆಗುದಿಲ್ಲ.
ಯಾಕಂದ್ರ ಒಂದು ಕಲ್ಯಾಣ ಆಗ್ಬೇಕಾದ್ರೆ ಸಾವಿರಾರು ಕೈಗಳ ಜೋಡಿಸಿದಾಗ ಮಾತ್ರ ಒಂದು ಕಲ್ಯಾಣ ಆಗ್ತೈತಿ.
ಅಕ್ಕಿ ಕಾಯಿ ಬೀಳ್ತಾವು.
ಹೌದಲ್ಲ? ಅವಾಗ ಶಿವ ಪಾರ್ವತಿಯರ ಲಗ್ನ ನಡೆದಿತ್ತು.
ಹೌದ್.
ಆ ನಡೆದಿರ್ತಕ್ಕಂತ ಸಂದರ್ಭದೊಳಗ 33 ಕೋಟಿ ದೇವಾನ ದೇವತೆಗಳು ಎಲ್ಲಾರು ಶಿವ ಪಾರ್ವತಿ ಲಗ್ನಕ್ಕೆ ಆಗಮಿಸಿದ್ರು.
ಏನಾತು?
ಎಲ್ಲಾರು ಕೆಲಸವನ್ನ ಮಾಡ್ರು. ಕೆಲಸವನ್ನ ಮಾಡಿ ಮುಗಿಸ್ಕೊಂಡು ಹೊಳ್ಳಿ ಮನೆಗೆ ಹೋಗುವಂತ ಸಂದರ್ಭದೊಳಗ ಎಲ್ಲಾರು ಪರಮಾತ್ಮ ಕೇಳ್ತಾನ, ನನ್ನ ಕಲ್ಯಾಣ ಆಗ್ಬೇಕಾದ್ರೆ ನೀವೆಲ್ಲರೂ ಕೈ ಜೋಡಿಸಿದಾಗ ನನ್ನ ಕಲ್ಯಾಣ ಆಗೈತಿ.
ಏನಾತು? ಏನಂತ?
ಇವತ್ತಿನ ದಿವಸ ನೀವೆಲ್ಲರೂ ಬಂದು ನಾನು ಕೆಲಸ ಮಾಡಿರಪ್ಪ. ನೀವು ಹೊಳ್ಳಿ ಮೂವರಿಗೆ ನಿಮ್ಮ ನಿಮ್ಮ ತಮ್ಮ ಮನೆಗಳಿಗೆ ಹೋಗ್ಬೇಕಾರ ನಿಮಗೆ ಯಾರ್ಯಾರಿಗೆ ಏನೇನು ಬೇಕ ಕೇಳ್ರಿ, ನಾ ಕೊಡ್ತೇನೆ ಬಹುಮಾನ ಅಂದ.
ಹೌದು.
ಪ್ರತಿ ಒಬ್ಬರು ಇಂದ್ರಾಗಿರ್ತಕ್ಕ ಇಂದ್ರಗ ಪದವಿ ಕೇಳ್ಕೊಂಡ, ಕೆಲವೊಂದು ಮಂದಿ ವಾಹನಗಳನ್ನ ಕೇಳ್ಕೊಂಡ್ರು, ಕೆಲವೊಂದು ಮಂದಿ ಬಂಗಾರ ಕೇಳ್ರು, ಕೆಲವೊಂದು ಮಂದಿ ಬಂಗಾರ ಕೇಳ್ರು, ಕೆಲವೊಂದು ಮಂದಿ ಬಂಗಾರ ಬೆಳ್ಳಿ ಕೇಳ್ರು, ಇನ್ನು ಕೆಲವೊಂದು ಮಂದಿ ಎಲ್ಲಾರು ಕೇಳ್ರು.
ಕೇಳ್ರಿಪ್ಪ. ಕೇಳ್ರು.
ಕೊನೆಯದಾಗಿ ಬೃಹಸ್ಪತಿ ಒಬ್ಬನೇ ಉಳ್ಕೊಂಡ. ಬೃಹಸ್ಪತಿ ಅಂತಾನ, ಪರಮಾತ್ಮ ಕೇಳಿದ ಬೃಹಸ್ಪತಿಗೆ, ಯಪ್ಪ ಎಲ್ಲಾರು ತಮಗ್ ಏನ್ ಬೇಕು ಎಲ್ಲಾರು ಕೇಳ್ಕೊಂಡು ಹೋದ್ರು, ಏನು ನೀ ಒಬ್ಬನೇ ಉಳಿದಿ, ಎಲ್ಲಾರ್ಕಿಂತ ಕೆಟ್ಟ ಕೆಲಸ ಮಾಡಿದವ್ ನೀನೇ ಅದಿ, ನಿನಗೆ ಏನ್ ಬೇಕು ಹೇಳು ಅಂದ.
ಏನಂತ? ಏನಂತ? ಹೌದು.
ಅವಾಗ ಬೃಹಸ್ಪತಿ ಹೇಳ್ತಾನ, ಎಲ್ಲಾರ್ಗೂ ಬೇಡದವ್ರಿಗೆ ಬೇಕಾದ ಕೊಟ್ಟೆಪ್ಪ ನೀನು, ಬೇಡದವರ ಬಂಗಾರ ಬೇಡದವ್ರಿಗೆ ಬಂಗಾರ ಕೊಟ್ಟಿ, ಬೆಳ್ಳಿ ಬೇಡದವ್ರಿಗೆ ಬೆಳ್ಳಿ ಕೊಟ್ಟಿ, ಯಾರ್ಯಾರು ಏನೇನು ಬೇಡ್ತಾರೆ, ಯಾವ ಪದವಿ ಬೇಡ್ತಾರ ಅವ್ರಿಗೆಲ್ಲ ಪದವಿ ಕೊಟ್ಟಿ.
ಏನಂತ? ಹೌದು. ಕೊಟ್ಟಿ.
ಆದ್ರೆ ನನಗೆ ಬೆಳ್ಳಿ ಬೇಡ, ಬಂಗಾರ ಬೇಡ, ಯಾವುದು ಬೇಡ, ನಿನ್ನ ಸೇವೆಯನ್ನು ಮಾಡುವಂತ ಒಂದ ಭಾಗ್ಯ ಕೊಡುವಂತ ಬೃಹಸ್ಪತಿ ಕೇಳ್ಕೊಂಡ.
ಹೌದು. ಹೌದು.
ಅವಾಗ ಪರಮಾತ್ಮ ತಾನು ಬೆಳ್ಳಿ ಬಂಗಾರ ಎಲ್ಲಾರು ಕೇಳಿದ್ರು ಕರೆ, ನೀ ಯಾವಾಗ ನನ್ನ ಸೇವಾ ಮಾಡುವಂತ ಭಾಗ್ಯ ಕೇಳಿದಿ ಅಂದ ಬಳಕ ಇಡೀ 33 ಕೋಟಿ ದೇವಾನ ದೇವತೆಗಳಿಗೆ ಇವತ್ತು ಗುರು ಆಗಿ ಇವತ್ತು ನೀವು ಉಳ್ಕೋ ಅಂತೇಳಿ ಪರಮಾತ್ಮ ಆಗಿರ್ತಕ್ಕ ಬೃಹಸ್ಪತಿಗೆ ಆ ವರ ಕೊಟ್ಟಾಗ 33 ಕೋಟಿ ದೇವಾನ ದೇವತೆಗಳಿಗೆ ಯಾರಪ್ಪ ಅಂತ ಬೃಹಸ್ಪತಿ ಗುರುವಾದ.
ಏನಂತ? ಹಡಿಯೋ. ಕೇಳಿದ. ಆಗ್ಯಾನು.
ಈಗ ಸದ್ಯಕ್ಕ ದುರ್ಗಮ್ಮ ದೇವಿ ಗುಡಿ ಐತಿ.
ಆಯ್ತಪ್ಪ.
ಇಲ್ಲಿ ಎಲ್ಲಾ ಧರ್ಮದವರು ಕುಡ್ಯಾರ, ಎಲ್ಲಾ ಧರ್ಮದವರು ಕುಡ್ಯಾರ.
ಕುಡಿಯಾರು.
ಇವತ್ತ ಭಕ್ತಿ ಅಂತ ಪರಮಾತ್ಮನಿಗೆ ಏನ್ ಬೇಕು?
ಏನಪ್ಪ?
ದೇವರಿಗೆ ಏನ್ ಬೇಕಪ್ಪ ಅಂತ ಕೇಳಿದ ಕಾಯಿ ಬೇಡ, ಕರ್ಪೂರ ಬೇಡ, ಇದಕ್ಕಿಂತ ಮುಖ್ಯವಾಗಿ ಶುದ್ಧವಾಗಿರ್ತಕ್ಕಂಥ ಭಕ್ತಿ ಅನ್ನೋದು ಒಂದೇ ದುರ್ಗಮ್ಮ ದೇವಿ.
ಅಡಿಯೋ ಭಕ್ತಿ ಕಾರಣ.
ಭಕ್ತಿ ಒಂದೇ ಬೇಕ.
ಹೌದು.
ಅವಾಗ ಪರಮಾತ್ಮಗ 33 ಕೋಟಿ ದೇವಾನ ದೇವತೆಗಳು ಹೋಗಿ ತಪ ಮಾಡಿ ಪರಮಾತ್ಮನ ತೆಕ್ಕೆ ವರ ಕೇಳಕ್ ಹೋಗ್ತಿದ್ರು. 66 ಕೋಟಿ ದೈತರು ಸಹಿತ ತಪ ಮಾಡಿ ಪರಮಾತ್ಮನ ತಕ್ಕ ವರ ಕೇಳಕ್ ಹೋಗ್ತಿದ್ರು.
ಕೇಳ್ತಿರ್ಲಪ್ಪ.
ಅವಾಗ 66 ಕೋಟಿ ದೈತರ ಒಳಗ ದುರ್ಗಮ್ಮನತಕ್ಕಂತ ಒಬ್ಬ.
ಒಬ್ಬ.
ಹೌದಲ್ಲ? ಆ ದುರ್ಗಮ್ಮನತಕ್ಕ ದೈತ್ಯ ಸಹಿತ ತಪಸ್ಸು ಮಾಡಿ ಪರಮಾತ್ಮನ ತಕ್ಕ ವರ ಕೇಳಕ್ ಹೋಗಿದ್ದ. ಅವಾಗ ಪರಮಾತ್ಮನ ತಕ್ಕ ಏನು ವರ ಕೇಳ್ದ?
ಏನಂತ?
ಯಾವ ಗಂಡ ಮಕ್ಕಳಿಂದ ನನಗ ಮರಣ ಆಗಬಾರ್ದು, ಸ್ತ್ರೀ ಕುಲದಿಂದ ಮಾತ್ರ ನನಗ ಮರಣ ಆಗಬೇಕಂತ ವರ ಪಡ್ಕೊಂಡು ಬಂದ ಪರಮಾತ್ಮ ವರ ಕೊಟ್ಟ.
ಹೌದು.
ಅದಕ್ಕಾಗಿ ಗಂಡ ಮಕ್ಕಳಾಗಿರ್ತಕ್ಕಂಥ ದುರ್ಗಮ್ಮನತಕ್ಕಂಥ ದೈತ್ಯನ ಸಂಹಾರ ಮಾಡ್ಲಕ್ಕಾಗ್ಲಿಲ್ಲ. ಅವಾಗ ಯಾರಪ್ಪ ಅಂತ ಕೇಳಿದ್ರೆ ನಿಮ್ಮ ದೇವಿ ದುರ್ಗಾ ಅನ್ನತಕ್ಕಂಥ ದೇವಿ ಬಂದು ದುರ್ಗಮ್ಮನತಕ್ಕಂಥ ದೈತ್ಯನ ಮರ್ದನ ಮಾಡ್ಯಾಳ.
ಹೌದು.
ಆದ್ರ ಅಲ್ಲಿ ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಗಂಡ ದೇವರಾಗಿರ್ತಕ್ಕಂಥ ಎಷ್ಟೆಷ್ಟೋ ಮಂದಿ ಬಂದು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಇಂದ್ರಾಗಿರ್ತಕ್ಕಂಥವ, ವಿಷ್ಣು ಆಗಿರ್ತಕ್ಕಂಥವ ಎಲ್ಲಾರು ಬಂದು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರೆ ನಿಮ್ಮ ದೇವಿಗೆ ಆಯುಧ ಕೊಟ್ಟವ್ರು ನಮ್ಮ ಗಂಡ ಮಕ್ಕಳ.
ಏನ್ರಿಪ್ಪ? ಜಾಡ್ಸು.
ನಿಮ್ಮ ದೇವಿನ ಏನಪ್ಪಾ ಅಂತ ಕೇಳಿದ್ರ ದೈತನ ಸಂಹಾರ ಮಾಡ್ತೇಳಿ ವರ ಕೊಟ್ಟವ ಗಂಡ ಮಗ, ನಿಮ್ಮ ದೇವಿಗೆ ಆಜ್ಞೆ ಮಾಡಿದವ ಗಂಡ ಮಗ.
ಗಂಡ ಮಗ.
ಇವತ್ತು ನಿನ್ನ ಒಳಗೆ ಶಕ್ತಿ ಕೊಟ್ಟವ ನಮ್ಮಪ್ಪ.
ಜಾಡ್ಸು.
ಕಟ್ಟಿ ಇಕ್ಕಿದೇನಂತೆ ಬಿಡೇ ನಮ್ಮದ.
ಹೌದಲ್ಲ? ನಮ್ಮಪ್ಪ ನಿನ್ನ ಕೈಯಾಗ ಕುರ್ಪಿ ಕೊಟ್ಟಾಗ ನೀ ಕಸ ತೆಗ್ದಿ, ಅಲ್ಲಿ ತನ ನಿನಗ ನೀಗಿಲ್ಲ.
ಕೇಳ ಶಿವಾಕ ಇರುವುದೆಲ್ಲ ಕೊಟ್ಟೈತಿ.
ಹೌದಲ್ಲ? ಒಂದ್ ಮಾತು ಹೇಳಿದ್ರ ಪರಶುವಣ್ಣ ಅವರು.
ಏನಂತಳು?
ಗಣಪತಿ ಏನಪ್ಪಾ ಅಂತ ಗಣಪತಿದ ಪೂಜೆ ಮೊದಲೇಕಾಗಿಲ್ಲ, ನಮ್ಮ ದೇವಿ ಪೂಜೆ ಮೊದಲಾಗೈತಿ ಅಂತೇಳಿ ಮಾತು ಹೇಳಿದ್ರು.
ಏಯ್!
ಹೌದಲ್ಲ?
ನನ್ನ
ಅವ್ರಿಗೊಂದು ಮಾತು ಹೇಳದೈತಿ ಪರಶುವಣ್ಣ.
ಹಿಡಿದು ಕೊಯ್ಯನ.
ಲಕ್ಷ್ಮೀ ದೇವಿ ಪೂಜೆ ಆಗೇತಿ ಒಪ್ಕೋತನ್ನ. ಲಕ್ಷ್ಮೀ ದೇವಿ ಪೂಜೆ ಮೊದಲಾಗೇತಿ.
ಹೌದು.
ಆದ್ರೆ ಯಾವಾಗ ಪೂಜೆ ಆಗೈತಪ್ಪ ಅಂತ ಕೇಳಿದ್ರ, ಗಣಪತಿ ಹುಟ್ಟುವಕ್ಕಿಂತ ಮೊದಲು ಲಕ್ಷ್ಮೀ ದೇವಿ ಪೂಜೆ ಆಗುತ್ತಿತ್ತ.
ಯಾವಾಗಪ್ಪ? ಹೌದು.
18 ಪುರಾಣ ಒಳಗೆ ಬರೆದಿಟ್ಟಾರ ಮಾತ.
ಬರ್ದಾರ್ಲಪ್ಪ.
ಇವತ್ತು ಏನೇ ಇದ್ರು ಇವತ್ತು ಸತ್ಯವನ್ನೇ ಮಾತಾಡ್ಬೇಕ.
ಗಚ್ಚೆ ಹಿಡ್ಬೇಕ ಆದಿ.
ಹೌದಲ್ಲ? ಮೊದಲ್ ಲಕ್ಷ್ಮೀ ಪೂಜೆ ಆಗೇತಿ ಆಗಿಲ್ಲ ಅಂತ ಅಲ್ಲ. ನಮ್ಮ ಗಣಪತಿ ಹುಟ್ಟುವಕ್ಕಿಂತ ಮೊದಲು ಲಕ್ಷ್ಮೀ ದೇವಿ ಪೂಜೆ ಆಗೇತಿ.
ಆಗೈತಿ.
ಆದ್ರ ಲಕ್ಷ್ಮೀ ದೇವಿ ಪೂಜೆ ಆದ ನಂತರ ಗಣಪತಿ ಆಗಿರ್ತಕ್ಕಂಥ ಯಾವಾಗ ಹುಟ್ಟಿ ಬಂದ ನೋಡು. ಗಣಪತಿ ಹುಟ್ಟಿದಾಗಿಂದ ಹಿಡ್ಕೊಂಡು ಇಲ್ಲಿ ತನಕ ನಮ್ಮ ಅಪ್ಪನ ರೇಸ್ನಾಗ ಫಸ್ಟ್ ಅದಾನ.
ಅಯ್ಯೋ, 1 ನಂಬರ್ ಕುದುರೆ ನಂಬರ್ ಐತಿ, 2 ನಂಬರ್ ಇದು ಹೆಣ್ ಕುದುರೆ ಐತಿ.
ನಮ್ಮ ಲಕ್ಷ್ಮಿ ಮೊದಲಿದ್ದಕ್ಕಿ ಹಿಂದೆ ಬಿದ್ದಾಳು, ನಮ್ಮ ಅಪ್ಪನ ಕುದುರೆ ಮೊದಲು ಬಂದೈತಿ. ಹೌದಲ್ಲ? ನಿನಗೊಂದು ಮಾತು ಕೇಳ್ತನ್ನ.
ಏನಪ್ಪ?
ಮೊದಲ ಲಕ್ಷ್ಮೀ ಪೂಜೆ ಆಗತ್ತಿತ್ತು. ಕೊನೆಯ ತನಕ ಲಕ್ಷ್ಮೀ ದೇವಿದ ಮೊದಲ ಪೂಜೆ ಹಾಕೋತ ಬರ್ಬೇಕಾಗಿತ್ತ.
ಆಗ್ಬೇಕಾಗಿಲ್ಲ.
ಆದ್ರ ನಿಮ್ಮವ್ವ ಲಕ್ಷ್ಮೀ ದೇವಿದ ಹಿಂದ ಪೂಜೆ ಯಾಕೆ ಬಿತ್ತು, ನಮ್ಮ ಗಣಪತಿದ ಮೊದಲಿಗೆ ಸದ್ಯಕ್ಕೆ ಪೂಜೆ ಯಾಕಾಗತೈತಿ?
ಅಯ್ಯೋ ಜಾಡ್ಸ.
ಹೌದಲ್ಲ?
ಏನಾಗೈತಿ ಕುದುರೆ?
ಯಾಕಂದ್ರ ಅಗ್ರ ಪೂಜೆ ಅಧಿಕಾರಸ್ಥ ಹೊಂದಿದವ್ ನಮ್ಮಪ್ಪ ಗಣಪತಿ.
ಪ್ರಥಮ ಪೂಜೆ.
ಯಾವುದೇ ಒಂದು ಏನಪ್ಪಾ ಅಂತ ಕೇಳಿದ್ರೆ ವಿಘ್ನವನ್ನ ದೂರ ಮಾಡ್ಬೇಕಾದ್ರೆ ವಿನಾಯಕನನ್ನೇ ಪೂಜೆ ಮಾಡ್ಕೋಬೇಕ.
ಮಾಡ್ಬೇಕಲ್ಲಪ್ಪ.
ವಿಘ್ನೇಶ್ವರನ್ನೇ ಪೂಜೆ ಮಾಡ್ಕೋಬೇಕ.
ಹೌದು.
ನಮ್ಮ ಗಣಪತಿನ ಪೂಜೆ ಮಾಡ್ಕೋದ್ರಿಂದ ಬಡತನ ಇದ್ದರೆ ಸಿರಿತನ ಕೊಟ್ಟಾನ, ಮಕ್ಕಳಿದ್ದಾಗ ಮಕ್ಕಳ ಕೊಟ್ಟಾನ, ಸೌಭಾಗ್ಯ ಇಲ್ದಾರ ಸೌಭಾಗ್ಯ ಕೊಟ್ಟಾನ.
ಕೊಟ್ಟಾನ.
33 ಕೋಟಿ ಎಲ್ಲಾ ದೇವನ ದೇವತೆಗಳಿಗಿಂತ ಮೊದಲು ನಮ್ಮಪ್ಪ ಗಣಪತಿದ ಪೂಜೆ ಆಗೈತಿ.
ನೋಡಿ ಶಿವಾಕ್ ಮತ್ ನಿನಗದು ಮಕ್ಕಳು ಬೇಕಾದ್ರೆ ಬೇಡ್ಕೋ ಗಣಪತಿ ಮಗ.
ಹೌದಿಲ್ಲ?
ಇಲ್ಲೇ ಇಟ್ಟಲ್ ಕೂತ ಸೊಂಡಿಲೆ ಆಶೀರ್ವಾದ ಮಾಡ್ತಾನ.
ಅದಕ್ಕ ಒಂದ್ ಮಾತು ಹೇಳಿದ್ರ ಪರಸೋನ ಅವರು.
ಏನಂತ?
ಬ್ರಹ್ಮನ ಪೂಜೆ ಮಾಡುವುದರಿಂದ ಮಾನವರು ಅವಹೇಳನಕಾರಿ ಆಗತಾರತ್ತ.
ಹೌದು.
ಬ್ರಹ್ಮನ ಪೂಜೆ ಮಾಡುವುದರಿಂದ ಅವಹೇಳನಕಾರಿ ಆಗತ್ತಾರ ಅಂದ್ರ ಅವ್ರು.
ಏನಕತ್ತಿ?
ನಿಮಗೊಂದು ಮಾತು ಹೇಳ್ತೀನಿ ಎಲ್ಲರಿಗೂ, ನಾ ಕೂಡಿರ್ತಕ್ಕಂಥ ದೈವಕ್ಕ.
ಏನಪ್ಪ?
ನಮ್ಮ ಬ್ರಹ್ಮನ ಪೂಜೆ ವರ್ಷಕ್ಕೊಮ್ಮೆ ಆಕತಿ.
ಒಮ್ಮೆ ಒಂದ.
ಅದು ನಿನ್ನೆಲ್ಲ ಮೊನ್ನೆ ಆಗೈತಿ. ಎಂದಾಗೈತಿ?
ನಿನ್ನೆಲ್ದ ಮಾನ್ಯಪ್ಪ.
ಒಂದೊಂದು ಊರಾಗ ಮೊನ್ನೆ ಆಗೈತಿ, ಒಂದ್ ಊರಾಗ ನಿನ್ನೆ ಆಗ್ಯಾವ.
ನಮ್ಮಲ್ಲಿ ನಿನ್ನೆ ಆಗೈತಪ್ಪ.
ಹೌದಲ್ಲ? ಯಾಕಂದ್ರ ಬ್ರಹ್ಮನ ಪೂಜೆ, ಬ್ರಹ್ಮದೇವರ ಪೂಜೆ ಒಂದು ವರ್ಷಕ್ಕೊಮ್ಮೆ ಪೂಜೆ ಆಕತಿ. ಆದ್ರ ಸ್ಕಾಂದ ಪುರಾಣ ಒಳಗ ಬರೆದಿಟ್ಟಾರ.
ಏನಂತ?
ಯಾವ ದೇವತೆಗಳನ್ನ ದಿನಂಪ್ರತಿ ಪೂಜೆ ಮಾಡ್ಕೋತಿ ನೋಡ, ಬ್ರಹ್ಮ ದೇವನ ಒಂದ ದಿವಸ ಪೂಜೆ ಮಾಡಿದ್ರ 33 ಕೋಟಿ ಎಲ್ಲಾ ದೇವಾನ ದೇವತೆಗಳಕ್ಕಿಂತ 1000 ಪಟ್ಟ ಫಲ ಬರೇ ಒಂದ ದಿವಸ ಬ್ರಹ್ಮನ ದೇವನ ಪೂಜೆ ಮಾಡೋದೊಂದು ಸಿಗತೈತಿ ಅಂತ ಬರೆದಿಟ್ಟಾರ.
ಅಡಿಯ ಜಾಡ್ಸೋ ಕಟ್ಟಿ ಡಗ್ಗ ಬಸವಗುಂದಿ.
ನೀ 365 ದಿವಸ ಪೂಜೆ ಮಾಡುದು ಬ್ಯಾರೆ,
ಇದು ಹೊಟ್ಟೆ ಒಂದ ದಿನದ ಪೂಜೆ ಮಾಡೋದು ಬೇರೆ.
365 ದಿನ ಏನ್ ಪಡ್ಕೊಂಡಿರ್ತಿ ನೋಡ.
ನೀ ದುನ್ನ ಗಟ್ಟು ಹಚ್ಚುದು ಬೇರೆ, ಇದು 180 ಗಟ್ಟು ಹಚ್ಚುದು ಬೇರೆ.
ಹೌದಲ್ಲ? ಒಂದ ದಿವಸ ಬ್ರಹ್ಮನ ಪೂಜೆ ಮಾಡೋದ್ರಿಂದ 1000 ಪಟ್ಟ ಫಲ ಹೆಚ್ಚಿಂದ ಸಿಗುತ್ತೈತಿ ಅಂತ ಹೇಳಿ ಬರ್ದಿಟ್ಟಾರ. ಹೌದಿಲ್ಲ? ಅದಕ್ಕೆ ಪ್ರಸವನ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡ್ಕೋತ ಹೇಳ್ಕೊತ ಹೊಂಟಾರ.
ಏನಪ್ಪ? ಬಾಳ ಚಂದ ಹೇಳ್ತಾ ಐತಿ.
ಹೌದಿಲ್ಲ? ಕೆಲವೊಂದು ಮಾತುಗಳನ್ನ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಹೇಳ್ಯಾರ.
ಏನಂತ?
ಈ ಪಂಚಭೂತ ಪಂಚ ತನ್ಮಾತ್ರ ಅನ್ನತಕ್ಕಂಥದ್ದು ನಮ್ಮ ದೇವಿದಿಂದ ಹುಟ್ಟ್ಯಾವು. ಪ್ರ ಅಂದ್ರೆ ಪ್ರಥಮ, ಕೃತಿ ಅಂದ್ರೆ ಸೃಷ್ಟಿ, ಸೃಷ್ಟಿಗೆ ಮೊದಲು ಅದಕ್ಕೇನೆ ನಮ್ಮ ಪ್ರಕೃತಿ ಅದಾಳು. ಈ ಜಗತ್ತು ಹುಟ್ಟಿದ್ದ ಪ್ರಕೃತಿಯಿಂದ ಹುಟ್ಟೈತಿ, ಈ ಭೂಮಿ ಹುಟ್ಟಬೇಕಾದ್ರೆ ಪ್ರಕೃತಿಯಿಂದ ಹುಟ್ಟೈತಿ ಅಂತಕ್ಕಂತ ಮಾತು ಹೇಳ್ಯಾರ. ಅದೇ ಹಾಡಿನೊಳಗೊಂದು ಮಾತು ಹೇಳ್ಯಾರ ಅವ್ರು.
ಏನಂತ?
ನಿಮ್ಮ ಯಾರಪ್ಪ ಅಂತ ಕೇಳಿದ್ರೆ ಗಂಡ ಮಕ್ಕಳು ಎಲ್ಲಾರು ಸೂರ್ಯ ಚಂದ್ರ ಹಿಡ್ಕೊಂಡ ಎಲ್ಲಾರು ಏನಪ್ಪಾ ಅದಕ್ಕೆ ನಮ್ಮ ದೇವಿಗೆ ಹುಟ್ಟ್ಯಾರು ಅನ್ನತಕ್ಕಂತ ಪದ ಹಾಡಿ ಹೋಗ್ಯಾರ ಅವ್ರು.
ಇಕ್ಕಿನ ಹಿಡಿದು ಕೊಯ್ಲಣ.
ಈಗ ಪಪ್ಪ ನೀ ಯಾಕೆ ಹಂಗ್ ಮಾಡ್ತಿ?
ಆಕಿ ಯಾಕೆ ಹುಟ್ಟು ನಾವ ಮತ್ತ ಆಕಿನ ಹಿಡಿದು ಅಡ್ಡ ಹಿಡಿದು ಕೋದ ಬಿಡ್ತಾನ, ಬಾಡಿಗೆ ಚುಡಿ ಮ್ಯಾಗ ಕೋದಂಗ.
ಹೌದಲ್ಲ?
ಮೂಗು ಮೂಗು.
ಅದಕ್ಕ ಯಾಕಂತ ಕೇಳ ಪರಸುವಣ್ಣ.
ಏನಪ್ಪ?
ಇವತ್ತ ಹೆಣ್ಣಿನ ಬಿಡೆ ನಮಗಿರಬಾರ್ದು, ಗಂಡಿನ ಬಿಡೆ ಅವ್ರಿಗಿರಬಾರ್ದು.
ನನ್ನ ದೋಸ್ತರ ಟಚ್ ಅಕ್ಕಿರಾಗಿರ್ಬಾರ್ದು, ಆಕಿ ಸೀರೆ ಟಚ್ ನನಗಾಗಿರ್ಬಾರ್ದು. ನಸಿಗಿನ ಮಕ್ಳು ಹುಟ್ಟಿರ್ಬೇಕು, ಅವ್ರ ಕೈಯಾಗ ಕೊಟ್ಟಿರ್ಬೇಕು, ಜಗಳ ಆಡಿರ್ಬೇಕು, ಅವ ಊದಾಗ ದಮ್ಮನ್ ಗುದ್ದಿರ್ಬೇಕು, ಮನಿಗೆ ಓಡಿರ್ಬೇಕು.
ಅವ್ರೇನಾಗ್ತಾರ ಅವ್ರಿಗೆ?
ಅವರು ಹಂಗಾಕಾರ.
ಹೌದಲ್ಲ? ಅದಕ್ಕಿರ್ಲಿ ಪರಸುವಣ್ಣ.
ಗಣಪತಿ ಅವ.
ಅದಕ್ಕಾಗಿ ಯಾಕಂತ ಕೇಳ ಪರಸುವಣ್ಣ.
ಏನಪ್ಪ? ಓಯಪ್ಪ.
ಪ್ರಕೃತಿದ ಪಂಚಭೂತ ಹುಟ್ಟಾವ, ಪಂಚ ತನ್ಮಾತ್ರ ಹುಟ್ಟಾವ, ಭೂಮಿ ನನ್ನಿಂದ ಹುಟ್ಟೈತೆ ಅಂತಕ್ಕಂಥ ಮಾತು ಹೇಳ್ಯಾರ.
ನೀವು ಅವ್ರ ಅಂದಿಲ್ಲವ ಗುರುಗಳ ಅಲ್ಲಿ ಇಲ್ಲಿ ಟೇಬಿಗೆ ಹಾಕೊಂತ ಇವನ್ ಕೈ ಮಕ್ಕಳ ಕೊಡದ.
ಹಿಂಗಂತಿ?
ಕೂತಾವ.
ಹೌದಿಲ್ಲ? ಅದಕ್ಕ ಅವನ ಮಾತು ಹೇಳದೈತಿ ಪರಶುವಣ್ಣ.
ಏನಪ್ಪ?
ಯಾಕಂತ ಕೇಳು, ಭೂಮಿ ನನ್ನಿಂದ ಹುಟ್ಟೈತೆ ಅಂತಕ್ಕಂಥ ಮಾತು ಹೇಳತ್ತೀರಿ, ಪಂಚಭೂತ ನನ್ನಿಂದ ಹುಟ್ಟಾವ, ಪ್ರಕೃತಿ ಹುಟ್ಟಾವ ಅಂತ ಹೇಳ್ತೀರಿ ಕರೆ. ನೀವು ಯಾರಿಂದ ಭೂಮಿ ಹುಟ್ಟೈತಿ, ಯಾರಿಂದ ಪಂಚಭೂತ ಹುಟ್ಟಾವ ಅಂತ ಹೇಳ್ತೀರಿ ನೋಡ, ಆ ಪ್ರಕೃತ ದೇವಿನ ನಮ್ಮ ಅಪ್ಪ ಹುಟ್ಟ್ಯಾಳ.
ಏ ಅಕ್ಕಿ ನನ್ನಿಂದ ಹುಟ್ಟಿದ ಹಾಕಿದಾಳು.
ಹೌದಲ್ಲ? ಪ್ರಕೃತ ದೇವಿನ ಮೊಟ್ಟ ಮೊದಲು ಹುಟ್ಟಿಸಿ ಬಿಟ್ಟವ ನಮ್ಮಪ್ಪ ಪರಮಾತ್ಮ.
ಸರಿ.
ಭವಿಷ್ಯ ಪುರಾಣ ಭಾಗ 1 ಪೇಜ್ ನಂಬರ್ 121 ಇದ್ರ ತೆಗೆದು ನೋಡ್ಕೊ.
ಚಾಕ್ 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 ಪುರಾಣ ಬುಕ್ ಬುಕ್ ಬುಕ್.
ಹೌದಲ್ಲ? ನೀ ಏನ್ ಹಾಡಕತ್ತಿ ಪ್ರಕೃತಿ ಆಕಿ ಮೊಟ್ಟ ಮೊದಲು ನಮ್ಮಪ್ಪ ಪರಮಾತ್ಮನಿಂದ ಹುಟ್ಟಿ ಬಂದನಂತಕ್ಕಂಥ ಮಾತ ಆ ಕೂಡಿರ್ತಕ್ಕಂಥ ದೈವಕ್ಕ ಹೇಳಿ ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ನಮ್ಮಪ್ಪನಿಂದ ಆ ಪ್ರಥಮ ಅಗ್ರ ಪೂಜೆಯನ್ನು ಅಧಿಕಾರಸ್ಥ ಹೊಂದಿರತಕ್ಕಂಥ ಗಣಪತಿ ಸ್ತೋತ್ರ ಮಾಡ್ಕೊಂಡಿವಿ.
ಹಿಂಗ ಪುರಾಣ ಬುಕ್ಕ. ಹೇಳಿ.
ಎರಡನೇ ಪಡೆಗೆ ಬಂದ ಸೃಷ್ಟಿ ಪದ ಯಾವ್ದು ಹಾಡಿದ್ವಿ ಪ್ರಸವನ?
ಯಾವ್ದಪ್ಪ?
ಪೂರ್ವ ಕಾಲದೊಳಗ ದೇವಕಲ್ಪದ ಆರಂಭದೊಳಗ ವಿಕಲ್ಪ ಶೂನ್ಯ ಇತ್ತು. ಆ ವಿಕಲ್ಪ ಶೂನ್ಯದೊಳಗೆ ಯಾರಿದ್ರಪ್ಪ ಅಂತ ಕೇಳಿದ್ರೆ ಪರಬ್ರಹ್ಮ ಆಗಿರ್ತಕ್ಕಂಥವ ಇದ್ದ.
ಹೌದು.
ಆ ಮನದಾಗ ವಿಚಾರ ಮಾಡಿ ಜಗತ್ತೆಲ್ಲ ಸೃಷ್ಟಿ ಮಾಡಬೇಕಂತ ತಿಳ್ಕೊಂಡು ಇಡೀ ವಿಶ್ವವನ್ನೆಲ್ಲ ಸೃಷ್ಟಿ ಮಾಡಿದವ ಯಾರಪ್ಪ ಅಂತ ಕೇಳಿದ ನಮ್ಮಪ್ಪ ಪರಬ್ರಹ್ಮ.
ಅದೇ ಪರಬ್ರಹ್ಮ ಜಗತ್ತವೆಲ್ಲ ಸೃಷ್ಟಿ ಮಾಡಿದ. ಸೃಷ್ಟಿ ಮಾಡಿ ಬಿಟ್ಟ ಬಳಿಕ ಪರಬ್ರಹ್ಮ ವಿಚಾರ ಮಾಡ್ತಾನ.
ಏನಂತ?
ಸೃಷ್ಟಿ ಮಾಡಿರ್ತಕ್ಕಂತ ಈ ಮುಂದೆ ಸೃಷ್ಟಿಯನ್ನು ಮುಂದುವರ್ಸ್ಕೊಂಡು ಹೋಗೋರು ಯಾರಂತ ತಿಳ್ಕೊಂಡ ಏನ್ ಮಾಡ್ತಾನಪ್ಪ ಆತಗೆ, ಬಲಭುಜದಿಂದ ಬ್ರಹ್ಮನ ಹುಟ್ಟಿಸಿ, ಎಡಭುಜದಿಂದ ಯಾರಪ್ಪ ಆತಗೆ ವಿಷ್ಣುನ ಹುಟ್ಟಿಸಿ, ತಾನೇ ರುದ್ರನ ಸ್ವರೂಪವನ್ನು ತೊಟ್ಟ ಜಗತ್ತಿನೊಳಗ ಸೃಷ್ಟಿ ಸ್ಥಿತಿ ಲಯ ಅನ್ನತಕ್ಕಂಥದ ಮಾಡಿದವರು ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಪರಬ್ರಹ್ಮ.
ಹುಟ್ಟಿಸಿ, ತೊಟ್ಟು. ಹೌದು.
ಹೌದಲ್ಲ? ಪರಬ್ರಹ್ಮನಿಂದ ಯಾರಪ್ಪ ಅಂತ ಕೇಳಿದ್ರೆ ಬ್ರಹ್ಮ ಮತ್ತು ವಿಷ್ಣು ಇರ್ತಕ್ಕಂಥ ಹುಟ್ಟಿ ಬಂದ್ರು. ಪರಬ್ರಹ್ಮ ತಾನೇ ರುದ್ರನ ಅವತಾರವನ್ನ ಎತ್ತಿ ಜಗತ್ತಿನೊಳಗೆ ಸಂಹಾರ ಅಂತಕ್ಕಂಥ ಮಾಡ್ಲಕತ್ತ. ಬ್ರಹ್ಮದೇವರ ಹುಟ್ಟಿ ಬಂದ. ಬ್ರಹ್ಮದೇವರಾಗಿರ್ತಕ್ಕಂಥ ಮುಂದೆ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಈ ಭೂಮಿಯ ಮ್ಯಾಲ ಮೊಟ್ಟ ಮೊದಲು 10 ಮಂದಿ ಮಾನಸ ಪುತ್ರನ ಹುಟ್ಟಿಸಿ ಬಂದ.
ಹುಟ್ಟಿಸಿದ.
ಹುಟ್ಟಿಸಿ ಬಿಟ್ಟ. ಅವಾಗ ಯಾರಪ್ಪ ಅಂತ ಕೇಳಿದ, ಮಾನಸ ಪುತ್ರರಿಂದ ಮೊದಲು ಹುಟ್ಟಿರ್ತಕ್ಕಂಥ ಮನು ಅನ್ನತಕ್ಕಂಥ ವ್ಯಕ್ತಿ ಹುಟ್ಟಿದ. ಆ ಮನುವಿನಿಂದಲೇ ಯಾವ ಹುಟ್ಟಿ ಕುಲ ಹುಟ್ಟಿತಪ್ಪ ಅಂತ ಕೇಳಿದ, ಮಾನವ ಕುಲ ಅಂತ ಹುಟ್ಟಿ ಬತ್ತು. ಈ ಜಗತ್ತಿನೊಳಗ ಮಾನವ ಕುಲ ಯಾರಿಂದ ಹುಟ್ಟೈತಪ್ಪ ಅಂತ ಕೇಳಿದ್ರ, ಮನು ಅನ್ನತಕ್ಕಂತ ಬ್ರಹ್ಮದೇವರ ಮಾನಸ ಪುತ್ರ ಮಗ ಆಗಿರ್ತಕ್ಕಂಥ ಮನುವಿನಿಂದ ಈ ಮಾನವ ಕುಲ ಹುಟ್ಟೈತಿ.
ಯಾರಿದ್ರಿಪ್ಪ? ಮನು.
ಈ ಮಾನವರು ಹುಟ್ಟಬೇಕಾದ್ರೆ ನಮ್ಮ ಅಪ್ಪನಿಂದ ಹುಟ್ಟಿ ಬಂದಾರು.
ಹೊಡಿ ಹೊಡಿ.
ಹೌದಲ್ಲ? ಮುಂದಿನ ಪಾಳ್ಯಕ್ಕೆ ಬರ್ಬೇಕಾರ ನೀವು ಶೂನ್ಯದೊಳಗೆ ಹಾಡಾಕತ್ತೀರಿ ಅಂದ್ರ ಯಾವ ಶೂನ್ಯದೊಳಗೆ ಹಾಡಾಕತ್ತೀರಿ? ನೀವು ಹಾಡುವಂತ ಕಲ್ಪ ಯಾವುದಿತ್ತು? ನೀವು ಹಾಡುವಂತ ಹಾಡಿಗೆ ಶೂನ್ಯ ಯಾವುದಿತ್ತು?
ಹೇಳ್ತಾಳಕಿ ಸುಣ್ಣ.
ಹೌದಲ್ಲ? ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರೆ ಇದಕ್ಕೆ ಉತ್ತರ ತಕೊಂಡು ಹೇಳ್ತಾರಂತಕ್ಕಂಥ ಆತ್ಮೀಯ ಸಸಾರ ಬರ್ಲಿಕ್ಕಿಟ್ಟು ಅದಕ್ಕೆ ಮಾತು ಹೇಳಿ ಬಹಳ ದೈವಿಕೋಜ್ಜಾಗೋದು ಬೇಡ. ಒಂದ್ ಎರಡೇ ಎರಡು ನುಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದರಿಗೆ ಚಾನ್ಸ್ ಕೊಡುನು.
ಹಾಡಿ ತಂಬಾಕ್ ಹಿಡ್ಕೊಂಡ್.